ನಮಸ್ಕಾರ, infowithswathi ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಬಹಳ ಮುಖ್ಯವಾಗಿರುವಂತ ಕೆಲವೊಂದಷ್ಟು ವಿಚಾರಗಳ ಬಗ್ಗೆ ನಾವು ಮಾತಾಡೋಣ. ಸ್ಪೆಷಲಿ ರೇಷನ್ ಕಾರ್ಡಿನ ಬಗ್ಗೆ. ರೇಷನ್ ಕಾರ್ಡಿನ ಬಗ್ಗೆ ಪ್ರತಿನಿತ್ಯ ನಾನು ಆಲ್ಮೋಸ್ಟ್ ನಿಮಗೆ ಅಪ್ಡೇಟ್ಸ್ ಗಳನ್ನ ಕೊಡ್ತಾನೆ ಬರ್ತಾ ಇದ್ದೀನಿ. ರೇಷನ್ ಕಾರ್ಡ್ದು ಏನೇ ಬದಲಾವಣೆಗಳಿದ್ರು ಸಹ ನಾನು ವಿಡಿಯೋನ ಮಾಡಿ ಅಪ್ಡೇಟ್ ಮಾಡ್ತಾನೆ ಬರ್ತಾ ಇದ್ದೀನಿ. ಅದರಲ್ಲೂ ಸಹ ಸಿಕ್ಕಾಪಟ್ಟೆ ಜನ ನನಗೆ ಕಮೆಂಟ್ಗಳಲ್ಲಿ ಒಂದಷ್ಟು ಡೌಟ್ಗಳನ್ನ ಕೇಳ್ತಾನೆ ಇದ್ದೀರಾ, ಅದ್ರ ಬಗ್ಗೆನೂ ತಿಳಿಸ್ಕೊಡ್ತೀನಿ. ಜೊತೆಗೆ ಈ ತಿಂಗಳೊಳಗಡೆ ನೀವೇನಾದ್ರೂ ನಾನು ಹೇಳುವಂತ ಕೆಲಸನ ಮಾಡಿಸ್ಕೊಂಡಿಲ್ಲ ಅಂತ ಅಂದ್ರೆ ನಿಮ್ಮ ರೇಷನ್ ಕಾರ್ಡ್ ಪರ್ಮನೆಂಟ್ ಆಗಿ ಕ್ಯಾನ್ಸಲೇಷನ್ ಆಗುತ್ತೆ. ಜೊತೆಗೆ ನಿಮ್ಗೆ ಇನ್ನು ಮುಂದಕ್ಕೆ ಫ್ಯೂಚರ್ ಅಲ್ಲಿ ಹೊಸ ಹೊಸ ರೇಷನ್ ಕಾರ್ಡ್ ಹಾಕ್ಲಿಕ್ಕೆ ಅರ್ಜಿನ ಕೂಡ ಸಲ್ಲಿಸೋದಕ್ಕೆ ಅವಕಾಶನ ಸರ್ಕಾರದವರು ಕಲ್ಪಿಸ್ಕೊಡ್ತಾ ಇಲ್ಲ. ಸೊ ಇದ್ರ ಬಗ್ಗೆ ವಿವರಣೆ ಕೊಡ್ತೀನಿ. ಜೊತೆಗೆ ಡಿಸ್ಟ್ರಿಬ್ಯೂಷನ್ ಬಗ್ಗೆ ಆಗಿರ್ಬೋದು, ಅಪ್ರೂವಲ್ ಬಗ್ಗೆ ಆಗಿರ್ಬೋದು, ಎಲ್ಲಾನು ಈ ವಿಡಿಯೋದಲ್ಲಿ ನಾವು ಮಾತಾಡ್ತಾ ಹೋಗೋಣ. ದಯವಿಟ್ಟು ಸ್ಕಿಪ್ ಮಾಡ್ದಿರೋ ಹಾಗೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ ನ ನೋಡ್ತಾ ಹೋಗಿ. ನಂಗೆ ಕಮೆಂಟ್ ಅಲ್ಲಿ ತಿಳಿಸಿದಾರೆ ಯಾರು, ಮೇಡಮ್ ರೇಷನ್ ಕಾರ್ಡ್ ಅಪ್ಲೈ ಮಾಡಿದ ಮೇಲೆ ಪ್ಲೇಸ್ಮೆಂಟ್ಗೆ ಆಫೀಸ್ಗೆ ಸಬ್ಮಿಟ್ ಮಾಡ್ಬೇಕಾ ಅಂತ ಹೇಳಿದ್ದಾರೆ. ಅಂದ್ರೆ ರೇಷನ್ ಕಾರ್ಡ್ ಆಫೀಸಿಗೆ ಹೋಗಿ ಸಬ್ಮಿಟ್ ಮಾಡ್ಬೇಕಾ ಫುಡ್ ಆಫೀಸ್ಗೆ ಅಂತ ಹೇಳಿ. ಅಪ್ಲಿಕೇಶನ್ ಹಾಕಿದ್ಮೇಲೆ ನೀವು ಎಲ್ಲಿಗೂ ಹೋಗುವಂತ ಅವಶ್ಯಕತೆ ಇಲ್ಲ, ನಿಮ್ಗೆ ಆರಾಮಾಗಿ ಮನೇಲೆ ಇರಿ. ನಿಮ್ಮ ಹತ್ರ ಇವಾಗ ಅಪ್ಲಿಕೇಶನ್ ಹಾಕಿದ್ಮೇಲೆ ನಿಮ್ಗೆ ಒಂದು ಅಕ್ನಾಲಜ್ಮೆಂಟ್ ಲೆಟರ್ ಕೊಟ್ಟಿರ್ತಾರೆ, ಅಕ್ನಾಲಜ್ಮೆಂಟ್ ಲೆಟರ್ ಇದ್ರೆ ಸಾಕು, ನಿಮ್ಗೆ ರೇಷನ್ ಕಾರ್ಡ್ ಮನೆಗೆ ಅಪ್ರೂವಲ್ ಆದ್ಮೇಲೆ ನಿಮ್ಮ ಮನೆಗೆ ಪೋಸ್ಟ್ ಮುಖಾಂತರ ನಿಮ್ಮ ಮನೆಗೆ ಬರುತ್ತೆ. ಸೊ ನೀವೆಲ್ಲೂ ಹೋಗುವಂತ ಅವಶ್ಯಕತೆ ಖಂಡಿತ ಇಲ್ಲ. ರೇಷನ್ ಕಾರ್ಡ್ ಯಾವಾಗ ಮನವಿ ಯಾವುದು ಇಲ್ಲ, ರೇಷನ್ ಕಾರ್ಡ್ಗೆ ಸದ್ಯದ ಮಟ್ಟದಲ್ಲಿ ಇಲ್ಲ ಅಂತ ಹೇಳ್ತಾ ಇದ್ದೀನಿ. ಸೊ ನಾನು ನಿಮ್ಗೆ ಒಂದು ವರದಿನ ಹೇಳಿದ್ದೆ ನಿಮಗೆ. ಇಲ್ಲಿವರೆಗೂ ಒಟ್ಟು ಸಲ್ಲಿಕೆ ಆಗಿರುವಂತ ರೇಷನ್ ಕಾರ್ಡು 11,36,000 ರೇಷನ್ ಕಾರ್ಡ್ಗಳು ಅರ್ಜಿ ಸಲ್ಲಿಕೆಯಾಗಿದೆ. ಪರಿಶೀಲನೆ ಮಾಡ್ತಾ ಇರುವಂತ ರೇಷನ್ ಕಾರ್ಡು 5.76 ಲಕ್ಷ ರೇಷನ್ ಕಾರ್ಡ್ಗಳು ಪರಿಶೀಲನೆಯಲ್ಲಿದೆ. ತಿರಸ್ಕರಿಸಿರುವ ಅಂದ್ರೆ ರಿಜೆಕ್ಟ್ ಮಾಡಿರೋದು 2,24,000 ಇದೆ. ಹಿಂದೆ ಪಡೆದಿರುವ ಅಂದ್ರೆ ವಾಪಸ್ ತಗೊಂಡಿರೋದು 47,000 ಇದೆ. ಹೊಸ BPL ಕಾರ್ಡ್ಗೆ ಅರ್ಜಿ ಪಡೆಯಲು ಅರ್ಹರಿರುವಂತದ್ದು 2,86,000 BPL ಹೊಸ ರೇಷನ್ ಕಾರ್ಡ್ಗೆ ಅರ್ಜಿನ ಸಲ್ಲಿಸಬಹುದು ಅಂತ ಹೇಳ್ಬಿಟ್ಟು ಒಂದು ಲಿಸ್ಟ್ ನ ರಿಲೀಸ್ ಮಾಡಿದ್ದಾರೆ. ಸೊ ಇದರಲ್ಲಿ ಕ್ಯಾನ್ಸಲೇಷನ್ ಪಟ್ಟಿ ಆಗಿರ್ಬೋದು ಅಥವಾ ವಾಪಸ್ ಕೊಟ್ಟಿರೋದಾಗಿರ್ಬೋದು, ಎಲ್ಲಾ ರೀತಿಯ ಒಂದು ಡಿವೈಡ್ ಮಾಡಿ ಇಲ್ಲಿ ಲಿಸ್ಟ್ ನ ನಿಮ್ಗೆ ಬಿಡುಗಡೆ ಮಾಡಿದ್ದಾರೆ. ಜೊತೆಗೆ ಇವಾಗ ಕೇವಲ 2,86,000 ಹೊಸ ರೇಷನ್ ಕಾರ್ಡ್ಗೆ ಅರ್ಜಿನ ಸದ್ಯದ ಮಟ್ಟದಲ್ಲಿ ಸಲ್ಲಿಸೋದಕ್ಕೆ ಖಾಲಿ ಇದೆ ಸ್ಲಾಟು ಅಂತ ಹೇಳಿದ್ದಾರೆ. ಬಟ್ ಈ ಖಾಲಿ ಇರುವ ಸ್ಲಾಟ್ ಯಾರ್ಯಾರು ಅರ್ಜಿನ ಸಲ್ಲಿಸಬಹುದು, ಯಾವಾಗ ಅರ್ಜಿ ಸಲ್ಲಿಸಬಹುದು ಅನ್ನೋದ್ರ ಬಗ್ಗೆ ಕ್ಲಾರಿಟಿನ ಕೊಡ್ತಾ ಇಲ್ಲ. ಜೊತೆಗೆ ಯಾವಾಗ ಈ ವೆಬ್ಸೈಟ್ ನ ಓಪನ್ ಮಾಡ್ತಾರಿಲ್ಲ ಅಂತ ಅಂದ್ರೆ ನಾವು ಬೆಂಗಳೂರು ಕರ್ನಾಟಕ ಒನ್ಗೆ ಹೋಗಿ ಯಾವಾಗ ಅರ್ಜಿನ ಸಲ್ಲಿಸಬಹುದು ಅನ್ನೋದ್ರ ಬಗ್ಗೆನೂ ಸರ್ಕಾರದವರು ಮಾಹಿತಿನ ಕೊಡ್ತಾ ಇಲ್ಲ. ಸೊ ಹೊಸ ರೇಷನ್ ಕಾರ್ಡ್ಗೆ ಅರ್ಜಿ ಸಲ್ಲಿಸೋದಿಕ್ಕೆ ಸದ್ಯದ ಮಟ್ಟದಲ್ಲಂತೂ ಅವಕಾಶ ನಿಮ್ಗೆ ಖಂಡಿತ ಇಲ್ಲ, ಅಥವಾ ನಿಮ್ಗೆ ತಿದ್ದುಪಡಿಗೂ ಅವಕಾಶ ಇಲ್ಲ ಸದ್ಯದ ಮಟ್ಟದಲ್ಲಿ. ಯಾಕಂದ್ರೆ ಲಾಸ್ಟ್ ಮಂತೇನೆ ತಿದ್ದುಪಡಿಗೂ ಸಹ ಕ್ಲೋಸ್ ಆಗಿದೆ. ಇನ್ನೇನೇ ಇದ್ರೂನು ಸರ್ಕಾರದವರು ಅಫಿಷಿಯಲ್ ಆಗಿ ನೋಟಿಫಿಕೇಶನ್ ಬಿಡೋವರೆಗೂ ಸಹ ನಿಮ್ಗೆ ಹೊಸ ರೇಷನ್ ಕಾರ್ಡ್ಗೆ ಅರ್ಜಿನ ಸಲ್ಲಿಸೋದಕ್ಕೆ ಅವಕಾಶ ಇಲ್ಲ, ಇಲ್ಲ, ಇಲ್ಲ. ಅಪ್ರೂವಲ್ ಬಗ್ಗೆನೂ ಮಾಹಿತಿ ಇಲ್ಲ, ಕೊಡ್ತೀವಿ ಅಂತ ಹೇಳಿದ್ದಾರೆ, ಬಟ್ ಇನ್ನೂ ಅದ್ರ ಬಗ್ಗೆ ಮಾಹಿತಿ ಖಂಡಿತವಾಗ್ಲೂ ಇಲ್ಲ. ಇದಲ್ದಿರೆ ನಾನು ಹೇಳ್ದೆ ಈ ತಿಂಗಳೊಳಗಡೆ ಈ ಕೆಲಸ ಮಾಡಿಲ್ಲ ಅಂದ್ರೆ ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗುತ್ತೆ ಅಂತ.
ಇದ್ರ ಬಗ್ಗೆ ನಾನು ಸಾಕಷ್ಟು ಬಾರಿ ವಿಡಿಯೋಸ್ ನ ಮಾಡಿ ಹೇಳ್ತಾನೆ ಬರ್ತಾ ಇದ್ದೀನಿ, ಈ KYC ನ ಮಾಡಿಸ್ಕೊಳ್ಳಿ, ಈ KYC ನ ಮಾಡಿಸ್ಕೊಳ್ಳಿ ಅಂತ ಹೇಳಿ. ಏಪ್ರಿಲ್ 30ನೇ ತಾರೀಕು ನಿಮ್ಗೆ ಕಡೆಯ ದಿನಾಂಕ, ಇನ್ನು 4 ದಿನ ಅಷ್ಟೇ ಬಾಕಿ ಇದೆ. ಇನ್ನೂ ಸಹ ನೀವು ನೆಗ್ಲೆಕ್ಟ್ ಮಾಡಿ, ನಾನು ಮಾಡಿಸ್ಕೋತೀನಿ ಬಿಡಿ ಮಾಡಿಸ್ಕೋತೀನಿ ಬಿಡಿ ಅಂತ ನೆಗ್ಲೆಕ್ಟ್ ಮಾಡಿದ್ರೆ ರೇಷನ್ ಕಾರ್ಡ್ ಮುಂದಿನ ತಿಂಗಳಿಂದ ಕ್ಯಾನ್ಸಲೇಷನ್ ಆಗ್ತಾ ಇದೆ. ಯಾಕಂದ್ರೆ ಸತತವಾಗಿ 4-5 ತಿಂಗಳಿಂದ ರೇಷನ್ ಕಾರ್ಡ್ eKYC ಮಾಡಿಸ್ಕೊಳ್ಳೋದಕ್ಕೆ ಡೇಟ್ ನ ಎಕ್ಸ್ಟೆಂಡ್ ಮಾಡ್ಕೊಂತಾನೆ ಬಂದಿದ್ದಾರೆ. ನೀವು ಇನ್ನೂ ಮಾಡಿಸ್ಕೊಂಡಿಲ್ಲ ಅಂತ ಹೇಳಿದ್ರೆ ರೇಷನ್ ಕಾರ್ಡು ಕ್ಯಾನ್ಸಲ್ ಮಾಡೇ ಹಾಕ್ತಾರೆ. ಸೊ ಈ ಒಂದು ವಿಚಾರ ತುಂಬಾ ಇಂಪಾರ್ಟೆಂಟು, ಜೋಡಣೆನ ಮಾಡ್ಬೇಕಾಗತ್ತೆ, ತುಂಬಾ ಸೀರಿಯಸ್ ಆಗಿ ಆಕ್ಷನ್ ತಗೊಂತಾರೆ. ಮಾಡಿಸ್ಕೊಳ್ಳಿ. APL BPL ಅಂತದ್ಯಾ ಯಾವ ಕಾರ್ಡ್ ಇದ್ರು ಅಷ್ಟೇನೆ eKYC compulsory. ನಿಮ್ಮ ರೇಷನ್ ಡಿಪೋಗಳಲ್ಲಿ ಫ್ರೀ ಆಫ್ ಕಾಸ್ಟ್ ಅಲ್ಲಿ ಮಾಡ್ಕೊಡ್ತಾರೆ. ದಯವಿಟ್ಟು ಹೋಗಿ eKYC ನ ಮಾಡಿಸ್ಕೊಳ್ಳಿ. ಇಲ್ಲಾಂದ್ರೆ ಮುಂದಿನ ತಿಂಗಳಿಂದ ಅನ್ನಭಾಗ್ಯ, ಗೃಹಲಕ್ಷ್ಮಿ ಯಾವುದು ಸಹ ಹಣ ನಿಮ್ಗೆ ಬರೋದಿಲ್ಲ. ರೇಷನ್ ಕಾರ್ಡ್ ಸಸ್ಪೆಂಡ್ ಆಗಿದ್ರು ಸಹ ನಿಮ್ಗೆ ಗೃಹಲಕ್ಷ್ಮಿ ಹಣ ಬರೋದಿಲ್ಲ. ಅದನ್ನು ಕಮೆಂಟ್ ಅಲ್ಲಿ ಕೇಳ್ತೀರಾ, ಸಸ್ಪೆಂಡ್ ಆಗಿದೆ ಅಪ್ಲಿಕೇಶನ್ ಹಾಕ್ಬೋದಾ, ದುಡ್ಡು ಬರುತ್ತಾ ಅಂತ ಹೇಳಿ. ಸಸ್ಪೆಂಡ್ ಆಗಿದ್ರೆ ನಿಮ್ಗೆ ಯಾವ್ದೂನು ಯೋಜನೆಗಳು ಹಣ ಯಾವ್ದೂನು ನಿಮ್ಗೆ ಬರೋದಿಲ್ಲ. ಸೊ ರೇಷನ್ ಕಾರ್ಡಿನ ಬಗ್ಗೆ ನೀವು ಕೇಳಿರುವಂತ ಪ್ರಶ್ನೆಗಳಿಗೆ ಜೊತೆಗೆ ಇವಾಗಿರುವಂತ ಅಪ್ಡೇಟ್ಸ್ ಗಳ ಬಗ್ಗೆ ವಿಡಿಯೋನ ಮಾಡಿದೀನಿ. ಹೆಲ್ಪ್ ಆಗಿದ್ರೆ ಕಮೆಂಟ್ ಅಲ್ಲಿ ತಿಳಿಸಿ, ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ಸಿಗೋಣ ಮತ್ತೊಂದಷ್ಟು ವಿಡಿಯೋ ಒಂದಿಗೆ. ನಮಸ್ಕಾರ.